Hey guys, welcome back to our YouTube channel, Nandu Kiran YouTube channel. And ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಆಲ್ರೆಡಿ ನೀವೆಲ್ಲ ತಮ್ಮನೇಲಿ ನೋಡಿರ್ತೀರಾ ಏನು ಟಾಪಿಕ್ಕು, ಏನು ಕಾನ್ಸೆಪ್ಟ್ ಜೊತೆಗೆ ಬಂದಿದ್ದೀನಿ ಅಂತ ಹೇಳಿ. ಹೆಣ್ಮಕ್ಳು, ಅದರಲ್ಲೂ MNC ಕಂಪ್ನಿಲಿರೋ ಹೆಣ್ಮಕ್ಳು ಪ್ರೆಗ್ನೆಂಟ್ ಆದರೆ ನೋ ನೀಡ್ ಟು ವರಿ, ಭಯ ಬೇಡ ಅಂತ ಟಾಪಿಕ್ ತೊಗೊಂಡಿದ್ದೀನಿ. ಎಷ್ಟೊಂದು ಜನ MNC ಕಂಪ್ನಿಲಿರೋರಿಗೆ ಈ ವಿಚಾರ ಏನು ಅಂತ ಗೊತ್ತಿರುತ್ತೆ, ಎಷ್ಟೊಂದು ಜನ ಗೊತ್ತಿರಲ್ಲ. ಸೊ ಗೊತ್ತಿಲ್ಲದೆ ಇರೋರಿಗೆ ಈ ವ್ಲಾಗು.
ಆಲ್ರೆಡಿ ಒಬ್ಬರು ಕಮೆಂಟ್ ಮಾಡಿದರು, ಸೊ ನಿಮಗೆ ಮೆಟರ್ನಿಟಿ ಲೀವ್ ಎಷ್ಟು ದಿವಸ ಕೊಡ್ತಾರೆ ಅಂತೆಲ್ಲ ಕೇಳಿದರು.
ಹೌದೌದು, ನಾನು ಲಾಸ್ಟ್ ವ್ಲಾಗಲ್ಲಿ ಆಲ್ರೆಡಿ 2 ಮಂತ್ಸು ಆಲ್ರೆಡಿ ಆಗೋಗಿದೆ, 4 ಮಂತ್ಸ್ ಬ್ಯಾಲೆನ್ಸ್ ಇದೆ ಅಂತ ಮಾಡಿದ್ದೆ. ಸೊ ಒಂದಿಬ್ಬರು ಜನ ಮೆಸೇಜ್ ಮಾಡಿದ್ರು ಏನದು ಅಂತ ಹೇಳಿ, because ಅವರು MNC background, IT background ಅಲ್ಲ, ಆದ್ದರಿಂದ ತಿಳ್ಕೊಳ್ಳಿ ಅಟ್ಲೀಸ್ಟು ಮುಂದೆ ಫ್ಯೂಚರಲ್ಲಿ ಬರೋರ್ಗಾರ ಅಟ್ಲೀಸ್ಟ್ ಗೊತ್ತಿರುತ್ತೆ ಅಂತ ನಾನು ಇವತ್ತು ಈ ಟಾಪಿಕ್ ತೊಗೊಂಡಿದ್ದೀನಿ ಗೈಸ್. ಏನಪ್ಪ ಅಂತ ಅಂದರೆ ಮೆಟರ್ನಿಟಿ ಲೀವು. ಪ್ರೆಗ್ನೆಂಟ್ ಇವಾಗ MNC ಕಂಪ್ನಿಗೆ ಜಾಯ್ನ್ ಆಗಿಬಿಟ್ಟಿರ್ತೀರ, ಪ್ರೆಗ್ನೆಂಟ್ ಕನ್ಫರ್ಮ್ ಆಗೋಯ್ತು, ನಿಮ್ಮದು ಕ್ಯಾರಿಂಗ್ ಕನ್ಫರ್ಮ್ ಆಗೋಗುತ್ತೆ. ಆವಾಗ ಭಯ, ಅಯ್ಯೋ ಇವಾಗ ತಾನೇ ಸೇರ್ಕೊಂಡಿದ್ದೀನಿ, ಇವಾಗ ಸೇರಿಕೊಂಡು ಆಲ್ ಆಫ್ ಅ ಸಡನ್ ಮ್ಯಾನೇಜರ್ಗೆ ಹೇಳಿದ್ರೆ, HRಗೆ ಹೇಳಿದ್ರೆ ನನ್ನ ತೆಗ್ದಾಕ್ಬಿಡ್ತಾರೆ ಅಂತ ಭಯ ಆಗುತ್ತೆ. ಆಮೇಲೆ ಇವಾಗ ತೆಗ್ದಾಕಿದ್ರು ಮನೆ ಸಿಚುಯೇಷನಿಂದ ಜಾಬ್ ವೆರಿ ಇಂಪಾರ್ಟೆಂಟ್ ಇರುತ್ತೆ ಎಲ್ಲರಿಗೂ ಅಷ್ಟೇ, ದುಡ್ಡಿರೋರ್ಗೂ ಅಷ್ಟೇ, ಇಲ್ಲದಿರೋರ್ಗೂ job is very important to everyone, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಏನಪ್ಪ ಅಂತಂದರೆ ಆ ಭಯ ಬೇಡ. ಯಾಕಂದರೆ ಈಗ ನೀವು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀರಾ, ಪ್ರೆಗ್ನೆಂಟ್ ಆಗೋದ್ರೆ ನೋ ಪ್ರಾಬ್ಲಮ್. ಏನಂತ ಅಂದರೆ ಒಂದು ತಿಳ್ಕೊಂಡಿರಿ, ಒಂದ್ಸಲ ಕೆಲ್ಸಕ್ಕೆ ಜಾಯ್ನ್ ಆದಮೇಲೆ 80 ಡೇಸ್ ನೀವು ಕಂಪ್ಲೀಟ್ ಮಾಡಿರ್ಬೇಕಾಗುತ್ತೆ. 80 to 90 days ಅಂದರೆ ಅರೌಂಡ್ 3 ಮಂತ್ಸ್ ಬರುತ್ತೆ, 3 ಇನ್ಕ್ಲೂಡಿಂಗ್ ಸ್ಯಾಟರ್ಡೆ ಆ್ಯಂಡ್ ಸಂಡೇ, ಓಕೆನಾ? ನೀವು ಜಾನ್ವರಿಗೆ ಜಾಬಿಗೆ ಸೇರ್ಕೊಂಡಿರ್ತೀರ ಅಂದ್ಕೊಳ್ಳಿ, ಜಾನ್ವರಿ, ಫೆಬ್ರವರಿ, ಮಾರ್ಚು ಈ 3 ಮಂತ್ಸ್ ನೀವು ಆಲ್ರೆಡಿ ನೀವು ಹೊಸ ಕಂಪ್ನಿಲಿ ಸರ್ವ್ ಮಾಡಿದರೆ 3 ಮಂತ್ಸು, ಫೋರ್ತ್ ಮಂತ್ಗೆ ನೀವು ಹೇಳ್ಕೊಬೋದು, ಈ ಥರ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ, ನಾನು I may go for maternity leave ಅಂತ ನೀವು ಇನ್ಫಾರ್ಮ್ ಮಾಡ್ಬೋದು ಆಫೀಸಲ್ಲಿ. ಸೊ ಅದು ಪಾಲಿಸಿ, ಓಕೆನಾ? 80 to 90 days complete ಆದಮೇಲೆ ನೀವು ಯಾವಾಗ ಬೇಕಾದರೂ ಮೆಟರ್ನಿಟಿ ಲೀವ್ ತೊಗೊಬೋದು, ಗೊತ್ತಾಯ್ತಾ? ಸೊ ಅದಕ್ಕೇನು ಭಯ, ಟೆನ್ಷನು ಎಲ್ಲ ಏನೂ ಬೇಡ.
ನಿಮ್ಮ ಪ್ರೀವಿಯಸ್ ಕಂಪ್ನಿಯಲ್ಲಿ ಯಾರೋ ಮೆಟರ್ನಿಟಿ ಲೀವ್?
ನನ್ನ ಪ್ರೀವಿಯಸ್ ಕಂಪ್ನಿಲೂ ಸೇಮ್ ಇದೇ ಆಗಿತ್ತು, ಅವ್ರದ್ದಿರಲಿ, ನಂದು ಈ ಹೊಸ ಕಂಪ್ನಿಲೇ ಆಗಿತ್ತು. ನಂದು ಹೊಸ ಕಂಪ್ನಿಗೆ ಜಾಯ್ನ್ ಆದಮೇಲೆ ನಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿತ್ತು. ಆಮೇಲಿಂದ ನನಗೂ ಫಿಯರ್ ಭಯ ಆಗಿತ್ತು, ಏನಪ್ಪ ಮಾಡೋದು ಅಂತ, because ಇದು ಫಸ್ಟ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ನನಗೆ ಪಾಲಿಸಿ ಎಲ್ಲ ಏನೂ ಗೊತ್ತಿರಲಿಲ್ಲ. ಆಮೇಲೆ ನನ್ನ ಪಾಲಿಸಿ ಎಲ್ಲ HR ಹತ್ರ ಚೆಕ್ ಮಾಡಿದಾಗ ಇಂಡಿಯನ್ ಪಾಲಿಸಿ ಪ್ರಕಾರ 80 to 90 days serve ಮಾಡಿದರೆ, ಕಂಪ್ನೀಲಿ ನಾವು ಎಂಪ್ಲಾಯ್ ಥರ ವರ್ಕ್ ಮಾಡಿದರೆ ಆರಾಮಾಗಿ ನಾವು 3 ಮಂತ್ಸ್ ಆದಮೇಲೆ, 90 ಡೇಸ್ ಆದಮೇಲೆ ನಾವು ಯಾವಾಗ ಬೇಕಾದ್ರೂ ಮೆಟರ್ನಿಟಿ ಲೀವ್ಗೆ ಹೋಗ್ಬೋದು ಅನ್ನೋ ಪಾಲಿಸಿ ನಾನು ತಿಳ್ಕೊಂಡೆ. ಅದು ನಮ್ಮ ಆಫೀಸಲ್ಲಿ ಮಾತ್ರ ಅಲ್ಲ, ಎಲ್ಲ MNC Indian policy actually. ಇವಾಗ MNC ಕಂಪ್ನಿನೇ ಆಗಿರ್ಬೋದು, ಕೆಲವೊಂದು ಬ್ಯಾಂಕ್ಗಳಲ್ಲಾಗಿರ್ಬೋದು, ಗೌರ್ಮೆಂಟ್ ಜಾಬಲ್ಲಾಗಿರ್ಬೋದು, ಇಂಡಿಯಾದಲ್ಲಿ ಇದೇ ಪಾಲಿಸಿ, ಓಕೆನಾ?
ಈ ಥರ ಇದ್ದಾಗ ನನಗೂ ಸ್ವಲ್ಪ ನಾನು ಫಿಯರಿಂದ ಆಚೆ ಬಂದೆ. ಅಪ್ಪ ಸದ್ಯ ನಾನು ಸೇರ್ಕೊಂಡು 3-4 ಮಂತ್ಸ್, ಇನ್ನು 6 ಮಂತ್ಸ್ವರೆಗೂ ನಾನು ಆರಾಮಾಗಿ ಕೆಲಸ ಮಾಡ್ಕೊಂಡು ಆಮೇಲೆ ಮೆಟರ್ನಿಟಿ ಲೀವ್ಗೆ ಹೋಗ್ಬೋದು ಅಂತ ಅಂದ್ಕೊಂಡೆ. ಸೊ ನೀವು ಭಯ ಬೀಳೋ ಅವಶ್ಯಕತೆ ಇಲ್ಲ, ಓಕೆನಾ? ಅದು ಫಸ್ಟ್ ಒನ್ನು. ಯಾವಾಗ ನಿಮ್ಮದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ 3 ಮಂತ್ಸ್ ಆಗುತ್ತೆ ಅಂದರೆ 90 ಡೇಸ್ ನೀವು ಸರ್ವ್ ಮಾಡಿರ್ತೀರಾ, ಆಫೀಸಲ್ಲಿ ಕೆಲಸ ಮಾಡಿರ್ತೀರಾ. ಹೊಸ ಆಫೀಸ್ ಆದರೆ, ಹಳೆ ಆಫೀಸ್ ವರ್ಷ ವರ್ಷದಿಂದ ಕೆಲಸ ಮಾಡ್ಕೊ ಬಂದಿದ್ದೀನಿ ಅಂದರೆ ನೀವು ಯಾವಾಗ ಬೇಕಾದರೂ ಹೇಳ್ಬೋದು. ಹೊಸ ಕಂಪ್ನಿ ಜಾಯಿನ್ ಆಗಿದ್ರೆ 90 ಡೇಸ್ ಸರ್ವ್ ಮಾಡಿರಬೇಕು, ಓಕೆನಾ? ಆಮೇಲೆ ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ನೀವು
ನಿಮಗೆ ಮೆಟರ್ನಿಟಿ ಲೀವಲ್ಲಿ ಸ್ಯಾಲ್ರಿ ಕೊಡ್ತಾರಾ?
ಹಾಂ, ಅದು ಬರ್ತೀನಿ, ಆ ವಿಷಯಕ್ಕೆ ಬರ್ತೀನಿ. ಆಮೇಲೆ ನೆಕ್ಸ್ಟು ಇವತ್ತು ಇದ್ರ 90 ಡೇಸ್ ಆದಮೇಲೆ ನೀವು ಮ್ಯಾನೇಜರ್ ಹತ್ರ ಹೇಳಬೇಕು. ಸೊ ನೀವು ವರ್ಬಲ್ ಆಗಿ ಇಲ್ಲ ಟೀಮ್ಸಲ್ಲೋ ಸ್ಕೈಪಲ್ಲೋ ಇಲ್ಲ ಫೋನಲ್ಲೋ ನಿಮ್ಮ ಮ್ಯಾನೇಜರ್ ಜೊತೆ ಹೇಳಿರ್ತೀರಾ, ಅದು ಲೆಕ್ಕಕ್ಕೆ ಬರಲ್ಲ. ಇಮೇಲ್ ಕಮ್ಯುನಿಕೇಷನ್ ಇರಬೇಕು. ಒಂದು ಅಫಿಷಿಯಲ್ ಇಮೇಲು, ಈ ಥರ ಈ ಥರ ಮೈ ಪ್ರೆಗ್ನೆನ್ಸಿ ಈಗ ಕನ್ಫರ್ಮ್ಡ್, ನಾನು ಈ ಡ್ಯೂರೇಷನಿಂದ ಈ ಡ್ಯೂರೇಷನ್ವರೆಗೂ ಮೆಟರ್ನಿಟಿ ಲೀವ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ, ಸೊ ನಾನು ಹೋಗ್ತಿದ್ದೀನಿ ಅಂತ ನಿಮ್ಮ ಮ್ಯಾನೇಜರ್ಗೆ ಮತ್ತು ನಿಮ್ಮ HRಗೆ ಮೇಲ್ ಹಾಕ್ತೀರಾ, ಓಕೆನಾ? ಆಗ ಅವ್ರು ಅಪ್ರೂವ್ ಮಾಡ್ತಾರೆ. ಮೇಲ್ ಫಸ್ಟು ನೀವು ಅಫಿಷಿಯಲ್ ಇಮೇಲ್ ಕಳಿಸ್ಬೇಕಾಗುತ್ತೆ. ಅದಾದಮೇಲೆ ನೀವು ಮ್ಯಾನೇಜರ್ ಜೊತೆ ನೀವು ಲಾಸ್ಟ್ ಹಂಗೆ ಅನ್ಕೊಂಡು ಇನ್ನೇನು 8ನೇ ತಿಂಗಳು, 7ನೇ ತಿಂಗಳು, 8ನೇ ತಿಂಗಳು ವರ್ಕ್ ಫ್ರಮ್ ಹೋಮ್ ಇರುತ್ತೆ, ಕೆಲವ್ರು ಹೇಳಿರಲ್ಲ 8 ತಿಂಗಳವರೆಗೂ. ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಸ್ವಲ್ಪ ಮುಂಚೆಗೆ ಹೇಳಿದ್ವಿ, ಒಂದು 6-7 ಮಂತ್ಸ್ಗೆ, 6 ಮಂತ್ಸು ಇಲ್ಲ 7 ಮಂತ್ಸು, ಆವಾಗ ನೀವು ಆಫೀಸಲ್ಲೆಲ್ಲ ಹೇಳಬೇಕಾಗುತ್ತೆ. ಯಾಕಂದರೆ ಇವಾಗ ನೀವೇನಾದ್ರು ಕ್ರಿಟಿಕಲ್ ರಿಸೋರ್ಸ್ ಆಗಿದ್ರೆ ನಿಮ್ಮ ಬ್ಯಾಕಪ್ಗೆ ನಿಮ್ಮ ಮ್ಯಾನೇಜರು ನಿಮ್ಮ ಟೀಮಲ್ಲಿ ಯಾರನ್ನಾದರೂ ಹಾಕೊತಾರೆ. Because all of a sudden ನೀವು 6 ಮಂತ್ಸ್ ಲೀವ್ಗೆ ಹೋಗ್ತಿದ್ದೀರಾ ಅಂತ ಅಂದರೆ ಪ್ರೊಡಕ್ಟಿವಿಟಿ ಅವ್ರಿಗೆ ಇಂಪ್ಯಾಕ್ಟ್ ಆಗಬಾರ್ದಲ್ಲ, ಟೀಮಲ್ಲಿ ಸ್ವಲ್ಪ ಏನೂ ಪ್ರಾಬ್ಲಮ್ ಆಗಬಾರ್ದು. ಸೊ ಅರ್ಲಿ ಇನ್ಫಾರ್ಮ್ ಮಾಡಿದ್ರೆ ನಿಮ್ಮ ಮ್ಯಾನೇಜರ್ ಹ್ಯಾಪಿಯಾಗಿ ಕಳ್ಸ್ಕೊಡ್ತಾರೆ, ಓಕೆನಾ? ಇದಾದಮೇಲೆ ನೆಕ್ಸ್ಟ್ ಏನಂತ ಅಂದರೆ ನೆಕ್ಸ್ಟ್ HR ಜೊತೆ ಕನೆಕ್ಟ್ ಆಗ್ತೀರಾ. HR ಜೊತೆ ಕನೆಕ್ಟ್ ಆಗಿ ಏನೇನು ನೆಕ್ಸ್ಟ್ ನೀವು ಮೇಲ್ ಒಂದೇ ಕಳಿಸ್ಬಿಡೋದಲ್ಲ, ಅದೊಂದು 5 ನಿಮಿಷ ತಗೊಳುತ್ತೆ ಅನಿಸುತ್ತೆ. ಪೋರ್ಟಲಲ್ಲಿ ಅಪ್ಡೇಟ್ ಮಾಡಬೇಕು, ಈ ಇದರಿಂದ ಈ ಡ್ಯೂರೇಷನಿಂದ ಈ ಡ್ಯೂರೇಷನ್ವರೆಗೂ ನಾನು ಲೀವ್ಗೆ ಹೋಗ್ತಿದ್ದೀನಿ ಅಂತೆಲ್ಲ HR ಹತ್ರ ಕಂಪ್ಲೀಟ್ ಫಸ್ಟ್ ಥಿಂಗ್ ಚೆಕ್ ಮಾಡ್ಕೊತೀರಾ. ಅದಾದಮೇಲಿಂದ ಇನ್ಶೂರೆನ್ಸು ಯಾವ ಕಂಪ್ನಿ ಅಂತೆಲ್ಲ ಕೇಳ್ಕೊತೀರಾ. ಯಾಕಂದರೆ ಕೆಲವು MNCಗಳಲ್ಲಿ, ನಂದು ಇವಾಗ ಬಂದ್ಬಿಟ್ಟು ICICI insurance ಯಾವ ಕಂಪ್ನಿ, ಹೆಂಗೆ ಅದನ್ನು ಕ್ಲೇಮ್ ಮಾಡ್ಕೊಳ್ಳೋಕ್ಕೆ ನಾನು ಯಾವ ಡಾಕ್ಯುಮೆಂಟ್ಸ್ ಕೊಡಬೇಕು ಅಂತೆಲ್ಲ ನೀವು ಫಸ್ಟ್ ನಿಮ್ಮ HR ಹತ್ರ ನೀವು ಚೆಕ್ ಮಾಡ್ಕೋತೀರಾ. ಅಪ್ಲಿಕೇಶನ್ ಇರುತ್ತೆ, ಅದು ಯಾವುದೋ ಒಂದು HR ಹೇಳಿದ್ರೆ ಅವರೆಲ್ಲ ಇನ್ಸ್ಟಾಲ್ ಮಾಡಿ ಕೊಡ್ತಾರೆ, ಹೆಂಗೆ ಏನು ಅಂತೆಲ್ಲ ಮಾಡ್ಕೊಡ್ತಾರೆ ಅವರು. HR ಹತ್ರ ಕನೆಕ್ಟ್ ಆದಮೇಲೆ ನೆಕ್ಸ್ಟ್ ನೀವು ಮಾಡಬೇಕಾಗಿರೋದು ಏನಂತ ಅಂದರೆ, ಇಟ್ಕೊಂಡಿರ್ತೀರ ಅಲ್ವಾ, ಈಗ ನೀವು ಚೆಕಪ್ಗೆ ಹೋಗ್ತಿರ್ತೀರಾ, ನಿಮ್ಗೆ ಇವಾಗ ಒಂದು 7-8 ಮಂತ್ಸ್ ಅಂತ ಅನ್ಕೊಳ್ಳಿ. ನೀವು ಇವಾಗ ಹಾಸ್ಪಿಟಲಲ್ಲಿ ಚೆಕಪ್ಗೆ ಅಂತ ಹೋಗ್ತಿರ್ತೀರಾ, ಆವಾಗ ಅಲ್ಲಿಗೆ ಹೋಗಿ ಹಾಸ್ಪಿಟಲಲ್ಲಿ ಈ ಇನ್ಶೂರೆನ್ಸ್ ಕಂಪನಿ ನಿಮ್ಮಲ್ಲಿ ಇದೆಯಾ ಅಂತ ಕೇಳಬೇಕು. ಹೆಂಗೆ ಅಂತ ಅಂದರೆ, ಈಗ ನಂದು ICICI insurance, ಓಕೆನಾ, ಅದು ಕ್ಯಾಶ್ಲೆಸ್ಸು, ನಾನು HR ಹೇಳಿದ್ದು. ನಾನು ತೋರಿಸಿದ್ನಲ್ಲ ಹಾಸ್ಪಿಟಲ್ಲು, ಅಲ್ಲಿಗೆ ಹೋಗಿ ನಾನು ಈ ಥರ ಈ ಥರ ICICI ಇದೆ ಕ್ಲೇಮ್ ಆಗೋದು, ಕ್ಯಾಶ್ಲೆಸ್ಸು, ನಿಮ್ಮಲ್ಲಿ ಇದು ಅವೈಲೇಬಲ್ ಇದೆಯಾ ಇನ್ಶೂರೆನ್ಸು ಅಂತ ನಾವು ಚೆಕ್ ಮಾಡ್ಕೋಬೇಕು ಮುಂಚೆಗೆ ಹಾಸ್ಪಿಟಲಲ್ಲಿ. ಆಗ ಅವರು ಹಾಂ ಹೌದು ಇದೆ ಅಂತ ಅಂದಾಗ ಏನೇನು ಡಾಕ್ಯುಮೆಂಟ್ಸ್ ತರಬೇಕು, ಈ ಥರ ಅಡ್ಮಿಷನ್ ಆಗಕ್ಕೆ ಬಂದಾಗ ಡೆಲಿವರಿ ಟೈಮಲ್ಲಿ ಏನೇನು ಡಾಕ್ಯುಮೆಂಟ್ಸ್ ತರಬೇಕು, ಇದ್ರ ಜೊತೆಗೆ ಆಧಾರ್ ಕಾರ್ಡು, ಪಾನ್ ಕಾರ್ಡ್ ಏನೇನು ಹೇಳ್ತಾರೆ, ಅದನ್ನೆಲ್ಲ ನೀವು ಮೊದಲೇ ನೋಟ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಇವಾಗ ಮುಂಚೆಗೆ ಕೇಳ್ಕೊಳ್ಳಿಲ್ಲ ಅಂತಂದರೆ ನೀವು ಹಾಸ್ಪಿಟಲ್ಗೆ ಹೋದಾಗ ಇವಾಗ ಪೇಯ್ನ್ ಬಂದ್ಬಿಟ್ಟಿರುತ್ತೆ, ಅವಾಗ ಹೋಗಿ ಈ ಥರ ಇನ್ಶೂರೆನ್ಸ್ ಇದೆ ಅಂತ ಅಂತೀರಾ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಆ ಹಾಸ್ಪಿಟಲಲ್ಲಿ ಈ ICICIಯೋ ಇಲ್ಲ ಇನ್ನೊಂದು ಬೇರೆ ಯಾವ್ದಾರೋ ಬೇರೆ ಯಾವುದಾದ್ರೂ
ಇನ್ಶೂರೆನ್ಸ್.
ಇನ್ಶೂರೆನ್ಸು ಇಲ್ಲ ಅಂತ ಅಂದ್ಬಿಟ್ರೆ ನಿಮಗೆ ಯಾವುದು ಕ್ಲೇಮ್ ಆಗಿಲ್ಲ, ಎಲ್ಲ ನೀವು ಕೈಯಿಂದನೇ ದುಡ್ಡು ಕಟ್ಟಬೇಕಾಗುತ್ತೆ. ಸೊ ನೀವು ಮುಂಚೆಗೆ ಹೋಗಿ ಎಲ್ಲ ವಿಚಾರಿಸ್ಕೊಂಡು ಹಾಸ್ಪಿಟಲಲ್ಲೆಲ್ಲ ಚೆಕ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ನನ್ನ ಪ್ರಕಾರ ಹೇಳ್ತೀನಿ.
ಅಂದರೆ ಕ್ಯಾಶ್ಲೆಸ್ಸು ಇರುತ್ತೆ, ಒಂದೊಂದು ರೀಇಂಬರ್ಸ್ಮೆಂಟು ಇರುತ್ತೆ. ಫಸ್ಟ್ ಪೇ ಮಾಡಬೇಕಾಗುತ್ತೆ, ಆಮೇಲೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಕ್ಲೈಮ್ ಮಾಡ್ಕೊಬೇಕು.
ರಿಎಂಬರ್ಸ್ಮೆಂಟ್ ಇರುತ್ತೆ, ಆಮೇಲೆ ನಾವು ಕ್ಲೇಮ್ ಮಾಡ್ಕೊಬೋದು, ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ನಾವು ಕ್ಲೇಮ್ ಮಾಡ್ಕೊಳ್ಳೋದಿರುತ್ತೆ. ಇನ್ನೊಂದು ಕ್ಯಾಶ್ಲೆಸ್ ಇರುತ್ತೆ, ಅಂದರೆ ನಾವೇನು ಕಟ್ಟಂಗಿಲ್ಲ, ಅಲ್ಲಿ ಡೈರೆಕ್ಟ್ ಅಲ್ಲಿಂದ ಅಲ್ಲಿಗೆ ಕಟ್ಟಾಗ್ಬಿಡುತ್ತೆ. ನನ್ನ ಆಫೀಸಲ್ಲಿ ಇದ್ದಿದ್ದು ಕ್ಯಾಶ್ಲೆಸ್ಸು, ನಾನು 1 ರೂಪಾಯಿನೂ ಕೈಯಿಂದ ಕೊಡೋಂಗಿಲ್ಲ, ಅಲ್ಲಿಂದ ಅಲ್ಲಿಗೆ ಅವ್ರು ಸೆಟಲ್ಮೆಂಟ್ ಮಾಡ್ಕೊತಾರೆ. ಇದು ಒಂದು
ಹೌದು, ಕ್ಯಾಶ್ಲೆಸ್ ಯಾವುದು ಅಂದರೆ ಬರೀ ಆಪ್ರೇಷನ್ ಥಿಯೇಟರ್ಸ್ಗೆ ಏನು ಸಂಬಂಧಪಡುತ್ತೆ ಅದು ಮಾತ್ರ.
ಬರ್ತದೆ ಅದು. ಹಾಂ ಹಾಂ ಹೌದು, ಎಲ್ಲನೂ ಕೊಡಲ್ಲ.
ಸೊ ಎಲ್ಲನೂ ಕೊಡೋದಿಲ್ಲ ಅಲ್ವಾ?
ಇವಾಗ ಫಾರ್ ಎಕ್ಸಾಂಪಲ್ ನಾರ್ಮಲ್ ಡೆಲಿವರಿ ಈಗ 90,000 ಕೊಟ್ಟಿರ್ತಾರೆ. ಅದರಲ್ಲಿ ನಿಮ್ದು ಆಪರೇಷನ್, ಸ್ಪೆಷಲ್ ವಾರ್ಡ್ ಮಾಡಿದ್ರೆ ಅದು, ಮತ್ತೆ ಮೆಡಿಸನ್ಸು ಎಲ್ಲಾನು ಇನ್ಶೂರೆನ್ಸಲ್ಲಿ ಕ್ಲೇಮ್ ಆಗಲ್ಲ. ಕೆಲವೊಂದು ಇವಾಗ ಒಂದು ಇಂಜೆಕ್ಷನ್ ಅಷ್ಟೇ, ಕೆಲವೊಂದು ಇಂಜೆಕ್ಷನ್ಸ್ ಕೂಡ ಇನ್ಶೂರೆನ್ಸ್ಗೆ ಆ್ಯಡ್ ಆಗಿರುತ್ತೆ, ಓಕೆನಾ? ಅದು ಹಾಸ್ಪಿಟಲಲ್ಲಿ ಹೇಳ್ತಾರೆ. ಬಟ್ ಶ್ಯೂರು ಈಗ ನಿಮ್ಮದು 70,000 ಆಗಿದೆ ಅಂತಂದ್ರೆ ಹಾಸ್ಪಿಟಲ್ಲಿ 70,000 ನಿಮ್ಗೆ ಕ್ಲೇಮ್ ಆಗಲ್ಲ. ಇಲ್ಲಿ ನಿಮಗೆ 90,000 ಬಜೆಟ್ ಇರುತ್ತೆ, ಬಟ್ ಫುಲ್ 70,000 ಕ್ಲೇಮ್ ಆಗಲ್ಲ. ಅದರಲ್ಲಿ ಒಂದು 15ನೋ 16ನೋ ಆಗಿ ಇನ್ನು ಮಿಕ್ಕಿದ್ದು ಒಂದು ಕಾಲು ಭಾಗನಾದ್ರೂ ಹಾರ್ಡ್ ಕ್ಯಾಶ್ ನಿಮ್ಮ ಕೈಯಿಂದ ನೀವು ಕಟ್ಟಲೇಬೇಕಾಗುತ್ತೆ, ಓಕೆನಾ? ಇದು ಈ ಥರ. ಸೊ ಮುಂಚೆಗೇನೆ ಹಾಸ್ಪಿಟಲಲ್ಲೂ ಚೆಕ್ ಮಾಡ್ಕೊಳ್ಳಿ, HR ಹತ್ರನೂ ಚೆಕ್ ಮಾಡ್ಕೊಳ್ಳಿ. ಆಮೇಲೆ HR ಹತ್ರ ನೀವು ಈಗ ಟೀಮ್ಸಲ್ಲೋ ಸ್ಕೈಪಲ್ಲೋ ಕನೆಕ್ಟ್ ಆಗಿದ್ರೆ ಅವ್ರದ್ದು ನಂಬರ್ ಇಸ್ಕೋಬೇಕಾಗುತ್ತೆ. ಯಾಕಂದರೆ ತೀರಾ ಎಮರ್ಜೆನ್ಸಿ ಏನೋ ಹಾಸ್ಪಿಟಲಲ್ಲಿ ಆಯಿತು ಅಂದಾಗ ಕಾಂಟ್ಯಾಕ್ಟ್ ಫೋನ್ ಕಮ್ಯುನಿಕೇಷನ್ ಮುಖಾಂತರ ಅವ್ರಿಗೆ ಏನಾದರೂ ಏನೋ ಇನ್ಫಾರ್ಮೇಷನ್ ಬೇಕಾಗಿರುತ್ತೆ. ಸೊ ನೀವು HR number ಇಟ್ಕೊಳ್ಳೋದು ಬೆಸ್ಟು, ಓಕೆನಾ?
ಹೌದು, ನಾನು ಆಲ್ಮೋಸ್ಟ್ 20,000 ಪೇ ಮಾಡಿದ್ದೆ ಬರಬೇಕಾದ್ರೆ, ಯಾಕಂದ್ರೆ ನಾವು ಸ್ಪೆಷಲ್ ವಾರ್ಡ್ ತೊಗೊಂಡಿದ್ದು.
ಸ್ಪೆಷಲ್ ವಾರ್ಡು ಮತ್ತು ಇನ್ನು ಏನೇನೋ, ಆಮೇಲೆ ಬೇಬಿದು ಅಷ್ಟೇ ಇಂಜೆಕ್ಷನ್ ಅದೆಲ್ಲ ಏನೂ ಇನ್ಶೂರೆನ್ಸಲ್ಲಿ ಕ್ಲೇಮ್ ಆಗಲ್ಲ, ಅದಕ್ಕೆಲ್ಲ ನಾವು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ ಗೈಸ್.
ಆಮೇಲೆ ಕೆಲವೊಂದು, ಹೌದು, ಮತ್ತು ಇನ್ಶೂರೆನ್ಸ್ ಸ್ಟಾರ್ಟಿಂಗ್ ಕಂಪ್ನಿಲಿ ಕೊಡಬೇಕಾದ್ರೇ ಫ್ಯಾಮಿಲಿ ಇನ್ಶೂರೆನ್ಸು ಇರುತ್ತೆ. ಸೊ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ.
ಹ್ಞೂ
ಈಗ ಇನ್ಶೂರೆನ್ಸ್ ಯಾವ ಥರ ಅಂತಂದರೆ ಬರೀ ಗಂಡ, ಹೆಂಡ್ತಿ, ಮಕ್ಕಳು ಅವ್ರಿಗಷ್ಟೇ ಇನ್ಶೂರೆನ್ಸ್ ಅಪ್ಲಿಕೇಬಲ್ ಇರುತ್ತೆ.
ಹ್ಞೂ
ನಾವು ಇನ್ನೂ ಫರ್ದರ್ ಇನ್ಶೂರೆನ್ಸ್ ತೊಗೋಬೇಕು ಅಂದರೆ, ಅಪ್ಪ ಅಮ್ಮಂಗೆ ತೊಗೋಬೇಕು ಅಂತಂದರೆ ನಾವು ಎಕ್ಸ್ಟ್ರಾ ಪೇ ಮಾಡಬೇಕು ಇನ್ಶೂರೆನ್ಸು.
ಹ್ಞೂ
ಸೊ ನಾವು ಸ್ಟಾರ್ಟಿಂಗಲ್ಲಿ ಜಾಯ್ನ್ ಆಗಬೇಕಾದ್ರೆ ಅಥವಾ ಇಯರ್ಲಿ 2 ಟೈಮ್ಸನ್ನು ಇನ್ಶೂರೆನ್ಸು ಅಪ್ಡೇಷನ್ ಬರುತ್ತೆ.
ಹ್ಞೂ
ಆ ಟೈಮಲ್ಲಿ ಅಪ್ಡೇಟ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಪೇ ಮಾಡೋ ಥರ ನಾವು HR ಹತ್ರ ಮಾತಾಡಿಕೊಂಡು ನಾವು ಇನ್ಶೂರೆನ್ಸ್ ಎಕ್ಸ್ಟ್ರಾ ತೊಗೊಂಡ್ರೆ ಆಗ ಅಪ್ಪ ಅಮ್ಮಗೂ ಕವರ್ ಆಗುತ್ತೆ.
ಹ್ಞೂ
ಈ ಥರ ಇರೋದು ಇನ್ಶೂರೆನ್ಸ್ ಪಾಲಿಸಿ.
ಅದೇ ಇನ್ಶೂರೆನ್ಸ್ ಬಂದರೆ ಮೆಟರ್ನಿಟಿಗೆ ಬಂದರೆ ಈ ಥರ, ಓಕೆನಾ?
ಹ್ಞೂ
ಮೆಟರ್ನಿಟಿ ಇಷ್ಟಿರುತ್ತೆ. ಅದಾದಮೇಲೆ ಮೆಟರ್ನಿಟಿ ಲೀವ್ ನಿಮಗೆ 6 ಮಂತ್ಸ್ ಇರುತ್ತೆ, ಓಕೆನಾ? 6 ಮಂತ್ಸ್ ನಿಮಗೆ ಪೇಡ್. ಇವಾಗ ನೀವು ಎಷ್ಟು ತಗೊಂತಿದ್ರೆ ಆಫ್ ಏನು ಬರಲ್ಲ, ಫುಲ್ಲೇ ಬರುತ್ತೆ. MNC ಕಂಪ್ನಿಗಳಲ್ಲಿ ಫುಲ್ ಸ್ಯಾಲ್ರಿನೇ ನಿಮಗೆ ಬರುತ್ತೆ. ಸೊ ಟೆನ್ಷನ್ ಏನು ಬೇಡ. ಅದಾದಮೇಲೆ ಕ್ಯಾಶುವಲ್ ಲೀವ್ಸು, ಹೋಟೆಲ್ ಹಾಲಿಡೇಸು ಆ ಥರ ಎಲ್ಲಾದರೂ ಇದ್ದರೆ ನೀವು ಲೀವ್ಸ್ ಎಲ್ಲ ಜಾಸ್ತಿ ಉಳಿಸ್ಕೊಂಡಿದ್ರೆ ಅದೇ ಒಂದು ಮಂತ್ಗೆ ಒಂದು 30 ಲೀವ್ಸು 20 ಲೀವ್ಸ್ ಎಲ್ಲ ಉಳಿಸ್ಕೊಂಡಿದ್ರೆ ಅದೇ ಒಂದು ಮಂತ್ಗೆ ನೀವು ಮಾಡ್ಕೋಬೋದು. 6 ಮಂತ್ಸ್ ಜೊತೆಗೆ 1 ಮಂತ್ ಲೀವ್ನ ನೀವು ತಗೋಬೋದು, ಅದು ಕೂಡ ಪೇಡೇ ಇರುತ್ತೆ, ಓಕೆನಾ? ನೀವು ನಿಮಗೆ ಲೀವ್ ಬ್ಯಾಲೆನ್ಸ್ ಇದ್ದರೆ, ಇಲ್ಲ ಅಂದರೆ ಮೆಟರ್ನಿಟಿ ಲೀವ್ ಅಂತ ಕೊಡೋದು ಬರೀ 6 ಮಂತ್ಸ್ ಅಷ್ಟೇ ಗೈಸ್, ಓಕೆನಾ? ಪೇಡ್ ಇರುತ್ತೆ. ನಾನು ಹೇಳ್ದಂಗೆ ನೆಕ್ಸ್ಟ್ ಏನಾದ್ರು ಹಾಲಿಡೇಸ್ ಏನಾದ್ರು ನೀವು ಎಕ್ಸ್ಟ್ರಾ ಉಳಿಸ್ಕೊಂಡಿದ್ರೆ ಅದೊಂದು ಮಂತ್ 7 ಮಂತ್ಸ್ ಆಗುತ್ತೆ, ಆಯಿತಾ? ಅದಾದಮೇಲೆ ಲೀವ್ಸ್ ಬಗ್ಗೆ ನಿಮ್ಗೆ ಗೊತ್ತಾಯ್ತಲ್ವ, ಕಂಪ್ಲೀಟ್ ಸ್ಯಾಲ್ರಿ ಬರುತ್ತೆ, ಆರಾಮಾಗಿ ಏನು ಟೆನ್ಷನ್ನೇ ಇಲ್ಲ. ಅದಾದಮೇಲೆ ಇನ್ ಕೇಸ್ ಏನಾದರೂ ಆಫೀಸಲ್ಲೆಲ್ಲ ಇನ್ಫಾರ್ಮ್ ಮಾಡಾದ್ಮೇಲೆ ಮಿಸ್ಕ್ಯಾರೇಜ್ ಆಗಿಬಿಡುತ್ತೆ, ಅವಾಗ ಏನಪ್ಪ ಮಾಡೋದು, ಅಯ್ಯೋ ಮತ್ತೆ ಮಗು ಆಗಿದ್ದಿದ್ರೆ ಅಟ್ಲೀಸ್ಟ್ 6 ಮಂತ್ಸ್ ಆದ್ರು ಲೀವ್ ಬರ್ತಿತ್ತು, ಪೇಡ್ ಇರ್ತಿತ್ತು, ಏನು ಪೇಡ್ ಸ್ಯಾಲ್ರಿ ಇರ್ತಿತ್ತು. ಇವಾಗ ಏನಪ್ಪ ಮಾಡೋದು ಅಂತ ಆಗಲೂ ಟೆನ್ಷನ್ ಆಗಂಗಿಲ್ಲ. ಅವಾಗಲೂ ಕೂಡ ನಿಮಗೆ 1.5 ಮಂತ್ ಅವ್ರು ಪೇ ಮಾಡ್ತಾರೆ. ಮಿಸ್ಕ್ಯಾರೇಜ್ ಆದರೆ, ಆಮೇಲಿಂದ sickness and pregnancy time, ಆ ಥರ ಏನಾದ್ರು ಕ್ರಿಟಿಕಲ್ ಸಿಚುವೇಶನ್ಗೆ ಏನಾದ್ರು ನೀವು ಹೋದರೆ, ಆವಾಗಲೂ ಕೂಡ ಒನ್ ಆ್ಯಂಡ್ ಸರ್ಟಿಫಿಕೇಟ್ ಎಲ್ಲ ನೀವು ತೋರಿಸಿದ್ರೆ ಆವಾಗಲೂ ಕೂಡ 1.5 ಮಂತ್ ನಿಮಗೆ ಪೇ ಮಾಡ್ತಾರೆ, ಓಕೆನಾ? ಇದಿಷ್ಟು ಗೈಸ್. ಇಷ್ಟಲ್ಲದೆ ನೀವೇನಾದ್ರು ಚೈಲ್ಡ್ನ ಅಡಾಪ್ಟ್ ಮಾಡ್ಕೋತೀರಾ ಅನ್ಕೊಳ್ಳಿ, ಅಡಾಪ್ಟ್ ಮಾಡ್ಕೊಂಡಾಗ್ಲೂ ನಿಮಗೆ 3 ಮಂತ್ಸು ಮೆಟರ್ನಿಟಿ ಲೀವ್ ಇರುತ್ತೆ. ಬರೀ 3 ಮಂತ್ಸ್ ಅಷ್ಟೇ ಕೊಡ್ತಾರೆ, ಓಕೆನಾ? ಪೇಯ್ಡ್ ಲೀವು. ನೀವು ಲೀವ್ ಹಾಕೊಂಡ್ರು ಆರಾಮಾಗಿ ದುಡ್ಡು ಬರುತ್ತೆ.
ಈಗ ಮೆಟರ್ನಿಟಿ ಲೀವ್ ಮುಗಿಯುತ್ತೆ.
ಹಾಂ.
ಸೊ ಇನ್ನೂ ಫರ್ದರ್ 3 ಮಂತ್ಸು, 2 ಮಂತ್ಸ್ ಬೇಕು ಅಂತಂದರೆ?
ಬೇಕು ಅಂತ ಅಂದ್ರೆ, ಅದೇ ಲೀವ್ ಏನಾದರೂ ಬ್ಯಾಲೆನ್ಸ್ ಇದ್ರೆ ನೀವು ಒನ್ ಮಂತ್ ಕ್ಲೇಮ್ ಮಾಡ್ಕೊಂತೀರಾ, ಅದೇ ಮಾಡ್ಕೊತೀರಾ. ನಿಮ್ಗೇನೋ Leave balance ಇಲ್ಲ ಅನ್ಕೊಳ್ಳಿ, ಸೊ ನೀವು ಒನ್ ಇಯರ್ವರೆಗೂ ಲೀವ್ ತಗೊಬೋದು, ಇನ್ನೊಂದು ಎಕ್ಸ್ಟ್ರಾ 3 ಮಂತ್ಸು.
One month.
ಅದು ಪೇ ಇರಲ್ಲ. ಲೀವ್ ಕೊಡ್ತಾರೆ, ಆದರೆ ಪೇಮೆಂಟ್ ಇರಲ್ಲ ನಿಮಗೆ, ಏನು ಸ್ಯಾಲ್ರಿ ಎಲ್ಲ ಏನೂ ಆಗಲ್ಲ. ಬರೀ 6 ಮಂತ್ಸಿಗೆ ಮಾತ್ರ ರೂಲ್ಸ್ ಪ್ರಕಾರ payment ಆಗುತ್ತೆ.
So salary expect ಮಾಡಬಾರ್ದು.
ಎಕ್ಸ್ಪೆಕ್ಟ್ ಆಫ್ಟರ್ ಮೆಟರ್ನಿಟಿ ನೀವೇನು ಸ್ಯಾಲ್ರಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ನೀವೇನಾದ್ರು ಎಕ್ಸ್ಟ್ರಾ ಲೀವ್ ತಗೊಂಡ್ರೆ, ಓಕೆನಾ? ಅದಾದಮೇಲೆ ಈ maternity leave eligible only for first two kids, ಓಕೆನಾ? ಫಸ್ಟ್ ಮಗು, ಸೆಕೆಂಡ್ ಮಗುಗೆ ಮೆಟರ್ನಿಟಿ ಲೀವ್ ಇರುತ್ತೆ. ಸಬ್ಸಿಕ್ವೆಂಟ್ ಚಿಲ್ಡ್ರನ್ ಮೂರನೇದೇನಾದರೂ ಇದ್ರೆ, ಮೂರನೇ ಪಾಪುಗೆ ಏನಾದ್ರು ನೀವು ಪ್ರೆಗ್ನೆಂಟ್ ಆದರೆ ಅವಾಗ 3 ಮಂತ್ಸ್ ಅಷ್ಟೇ ನಿಮಗೆ ಲೀವ್ ಕೊಡೋದು, maternity leave, paid leave.
So Paid leave ಎಲ್ಲ ಕೊಡ್ತಾರೆ.
ಪೇಡ್ ಲೀವ್ ಕೊಡ್ತಾರೆ. ಸೊ ಈ ಇನ್ಫಾರ್ಮೇಷನ್ ನೀವು ಕರೆಕ್ಟಾಗಿ ತಿಳ್ಕೊಳ್ಳಿ. ತಿಳ್ಕೊಂಡ್ರೆ ಏನು ಪ್ರೆಗ್ನೆಂಟ್ ಆದರೆ ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಮೆಟರ್ನಿಟಿ ಲೀವ್ ಮುಗಿಸ್ಕೊಂಡು ಆಮೇಲಿಂದ ನೆಕ್ಸ್ಟ್ ನಿಮ್ಗೆ ಏನಾದರೂ ನಿಮ್ಮ ವರ್ಕ್ ಕಲ್ಚರ್ ಏನಾದರೂ ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು, ಆ ಥರ ಎಲ್ಲ ಇದ್ದರೆ ಡೆಫಿನೆಟಾಗಿ ಒಂದು 6 ಮಂತ್ಸು, ಒನ್ ಇಯರ್ ಆದ್ರೂ ಏನು ವರ್ಕ್ ಫ್ರಮ್ ಹೋಮ್ ಕೊಡ್ತಾರೆ. ಈಗ ನನ್ನ ಆಫೀಸಲ್ಲಿ ಹೆಂಗಿದೆ ಅಂತ ಅಂದರೆ, ಮೆಟರ್ನಿಟಿ ಲೀವ್ ಆದಮೇಲೆ ಬೇಕು ಅಂದರೆ ಪಾರ್ಟ್ ಟೈಮ್ ಬೇಕಾದರೂ ಮಾಡ್ಕೊಬೋದು, ಇಲ್ಲಾಂದರೆ ವರ್ಕ್ ಫ್ರಮ್ ಹೋಮ್ ಬೇಕಾದ್ರೂ ತೊಗೊಬೋದು ಒನ್ ಇಯರ್ವರೆಗೂ. ಪಾಲಿಸಿ ನನ್ನ ಆಫೀಸಲ್ಲಿ ಇರೋದೇ ಆ ಥರ ಆಫ್ಟರ್ ಮೆಟರ್ನಿಟಿ. ಸೊ ನಿಮ್ಮ ಆಫೀಸಲ್ಲಿ ಯಾವ ಥರ ಇದೆಯೋ ಅದನ್ನ ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ ಗೈಸ್.
ಸೊ ಎಲ್ಲದಕ್ಕೂ based upon manager, team lead.
Policy, HR policy, ಆಫೀಸ್ದು HR policy.
So ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳೋದು ಬೆಸ್ಟು.
ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳೋದು best, because post maternity, post 6 months ಆದಮೇಲೆ. ಬಟ್ ಈ 6 ಮಂತ್ಸು ಪೇಯ್ಡ್ ಲೀವ್ ಕೊಡೋದು ಮತ್ತು 80 ಡೇಸ್ ಕಂಪಲ್ಸರಿ ಆಗಿರಬೇಕು, ವರ್ಕ್ ಮಾಡಿರಬೇಕು ನೀವು ಮೆಟರ್ನಿಟಿ ಲೀವ್ ತಗೋಬೇಕು ಅಂದರೆ, ಇದೆಲ್ಲ ಇಂಡಿಯನ್ ಪಾಲಿಸಿ. ಇದೆಲ್ಲ ಎಲ್ಲೂ ಚೇಂಜ್ ಆಗಲ್ಲ, ಯಾವ ಕಂಪ್ನಿಲೂ ಚೇಂಜ್ ಆಗಲ್ಲ. ಸೊ ಇನ್ಯಾಕೆ ಟೆನ್ಷನ್ ಮಾಡ್ಕೊತೀರಾ? ಏನೂ ಟೆನ್ಷನ್ ಮಾಡ್ಕೋಬೇಡಿ. ಈ ಥರ ಎಲ್ಲ ಇರುತ್ತೆ. ಪ್ರೆಗ್ನೆನ್ಸಿ ಆದರೆ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿನ ಆರಾಮಾಗಿ ಎಂಜಾಯ್ ಮಾಡಿ. ಟೀಮು, ಮ್ಯಾನೇಜರು ತುಂಬ ಚೆನ್ನಾಗಿದೆ. ನಿಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ ಕೂಡ ಅವ್ರು ನಿಮಗೆ ಜಾಸ್ತಿ ಪ್ರೆಷರ್ ಕೊಡಲ್ಲ. ಟೇಕ್ ರೆಸ್ಟ್, ಟೇಕ್ ರೆಸ್ಟ್ ಅನ್ನೋದೊಂದು ಬಿಟ್ಟರೆ ಇದು ನಿಮ್ಗೆ ಏನೂ ಪ್ರೆಷರ್ ಕೊಡಲ್ಲ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ಬೇರೆ ಟೈಮಲ್ಲೆಲ್ಲ ನೀವು ಟಾಸ್ಕ್ಗಳೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಪರ್ಫಾರ್ಮೆನ್ಸ್ ಎಲ್ಲ ತೋರಿಸಿದ್ರೆ ಡೆಫಿನೆಟಾಗಿ ಅವರು ನಿಮ್ಮದು ಪ್ರೆಗ್ನೆನ್ಸಿ ಸಿಚುವೇಶನಲ್ಲಿ ಹೆಲ್ಪ್ ಮಾಡೇ ಮಾಡ್ತಾರೆ.
ಸೊ ಮೆಟರ್ನಿಟಿ ಆದಮೇಲೆ ಅಥವಾ ನೀವು ಯಾವಾಗ ಲೀವ್ ತೊಗೊತೀರಾ, ಮೆಟರ್ನಿಟಿ ಅಪ್ಲೈ ಮಾಡ್ತೀರಾ, ಲ್ಯಾಪ್ಟಾಪ್ ವಾಪಸ್ ಇಸ್ಕೋತಾರಾ?
ಇಲ್ಲ, ಲ್ಯಾಪ್ಟಾಪ್ ನಮ್ಮ ಹತ್ರನೇ ಇರುತ್ತೆ. ಆಫ್ಟರ್ 6 ಮಂತ್ಸ್ ನಾವು ಮತ್ತೆ ಆಫೀಸ್ಗೆ ಹೋಗ್ತೀವಲ್ಲ, ವರ್ಕ್ ಫ್ರಮ್ ಹೋಮ್ ಏನಾದ್ರು ಇದ್ರೆ, ಇವಾಗ ನನಗೆ ವರ್ಕ್ ಫ್ರಮ್ ಹೋಮ್ ಇತ್ತು, ಬರೀ ಒಂದಿನ ಅಷ್ಟೇ ಆಫೀಸ್ಗೆ ಹೋಗ್ತಿದ್ದೆ, 2 ದಿನ, ಒಂದೊಂದ್ಸಲ 2 ದಿನ ಹೋಗ್ತಿದ್ದೆ, ಒಂದೊಂದ್ಸಲ ಒಂದೇ ದಿನ ಹೋಗ್ತಿದ್ದೆ ಆಫೀಸ್ಗೆ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ. ಆಮೇಲೆ ಆಲ್ಮೋಸ್ಟ್ ವರ್ಕ್ ಫ್ರಮ್ ಹೋಮೇ ಅಲ್ವಾ ನಂದು ಕೆಲಸ ಬಂದು. ಈಗ ನನ್ನ ಹತ್ರನೇ ಇದೆ ಲ್ಯಾಪ್ಟಾಪು. ಆಫ್ಟರ್ 6 ಮಂತ್ಸ್ ನಾನು ಆಮೇಲೆ ಅದೇ ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ, ಒಂದಿನ ಏನಾದರೂ ಆಫೀಸ್ಗೆ ಹೋಗಿ ಬರೋ ಥರ ಮಾಡ್ಕೊಳ್ಳೋದಾ ಇಲ್ಲ ಏನು ಅಂತ ನಂಗೆ ಆಮೇಲೆ ನನ್ನ ಮ್ಯಾನೇಜರ್ ನಾನು ಡಿಸ್ಕಸ್ ಮಾಡ್ತೀನಿ.
ಪ್ರೆಗ್ನೆಂಟ್ ಲೇಡೀಸ್ ಏನಿದ್ದಾರೆ ಅವ್ರಿಗೆ ಕ್ಯಾಬ್ ಫೆಸಿಲಿಟಿ ಸಪ್ರೇಟ್ ಇರುತ್ತೆ. ಸೊ ಈ ಫಿಸಿಕಲ್ ಚಾಲೆಂಜ್ ಪರ್ಸನ್ಗೆ ಮತ್ತು ಈ ಪ್ರೆಗ್ನೆಂಟಿ ಲೇಡೀಸ್ಗೆ ಸಪ್ರೇಟ್ ಕ್ಯಾಬ್ ಇರುತ್ತೆ.
ಪ್ರೆಗ್ನೆನ್ಸಿ ಇರೋರಿಗೆ.
ಅವ್ರಿಗೆ ಒಂದೇ ಥರ ಒಂದೇ ಕ್ಯಾಬಲ್ಲಿ ಬರೋ ಥರ ಏನು ಮಾಡಿರಲ್ಲ, ಸಪ್ರೇಟ್ ಕ್ಯಾಬ್ ಕೊಟ್ಟಿರ್ತಾರೆ ಅವ್ರಿಗೆ ಮಾತ್ರ.
ಹೌದು ಗೈಸ್, ಹೌದು.
ಯಾಕಂದರೆ ತುಂಬ ನಿಧಾನಕ್ಕೆ ಬರಬೇಕಲ್ಲ.
MNC, ಹೌದೌದು. MNCಲಿ ಹೆಂಗಂತಂದರೆ ಕ್ಯಾಬ್ ಫೆಸಿಲಿಟಿ ಏನಾದ್ರು ನಿಮ್ಗಿದ್ರೆ ಪ್ರೆಗ್ನೆಂಟ್ ಲೇಡಿಗೆ ಸಪ್ರೇಟ್ ಕ್ಯಾಬ್ ಕಳಿಸ್ತಾರೆ. ಸಿ ಅದು ಏನಾದ್ರು ಅಂದರೆ ಈಗ ನಾರ್ಮಲ್ ಪರ್ಸನ್ ಜೊತೆ ನೀವು ಕುತ್ಕೊಂಡು ಹೋಗೋಕ್ಕಾಗಲ್ಲ, ಯಾಕೆಂದರೆ ಒಂದು ಸ್ಪೀಡಲ್ಲಿ ಹೋಗ್ತಿರ್ತಾರೆ. ಪ್ರೆಗ್ನೆನ್ಸಿ ಲೇಡಿನ ಸಿಕ್ಕಾಪಟ್ಟೆ ಕೇರ್ಫುಲ್ಲಾಗಿ ಕರ್ಕೊಂಡು ಹೋಗ್ಬೇಕಲ್ಲ, ಸೊ ಅವರಿಗೆ ಸಪ್ರೇಟ್ ಕ್ಯಾಬ್ ರೋಸ್ಟ್ ಮಾಡಿರ್ತಾರೆ. ಅದೂ ಅಷ್ಟೇ ಎಲ್ಲ ಫೆಸಿಲಿಟಿನೂ ಕೊಡ್ತಾರೆ. ಆ್ಯಕ್ಚುಲಿ MNC ಕಂಪ್ನಿಲಿ ಪ್ರೆಗ್ನೆಂಟ್ ಲೇಡಿ ತುಂಬ ಕೇರ್ಫುಲ್ಲಾಗಿ ನೋಡ್ಕೋತಾರೆ, ತುಂಬ ಅಂದರೆ ತುಂಬ ಕೇರ್ ಮಾಡ್ತಾರೆ, ತುಂಬ ಫೆಸಿಲಿಟೀಸ್ ಇದೆ. ಸೊ ಆರಾಮಾಗಿ ಹೋಗ್ಬೋದು. ಪ್ರೆಗ್ನೆಂಟ್ ಆದ್ರೂ ಏನು ಪ್ರಾಬ್ಲಮ್ ಇಲ್ಲ. ಅಯ್ಯೋ ನಾನು ಪ್ರೆಗ್ನೆಂಟ್ ಆದ್ರೂ ಆಫೀಸ್ಗೆ ಹೋಗ್ಲೇಬೇಕಲ್ಲ ಅನ್ನೋ ಸಿಚುವೇಶನ್ ಎಲ್ಲ ಏನೂ ಇರಲ್ಲ. ಆರಾಮಾಗಿ ನೀವು ವರ್ಕ್ ಫ್ರಮ್ ಹೋಮ್ ಕೇಳ್ಕೊಂಡು ಆರಾಮಾಗಿ ಕುಂತಿತ್ತವೆ ದುಡ್ಡನ್ನ ತಗೋಬೋದು ಒಂದು 6 ಮಂತ್ಸು. ಈಗ ನಾನು ಹಾಗೆ ಮಾಡ್ತಿರೋದು. ಈಗ ನಂದು 2 ಮಂತ್ಸ್, ಇವಾಗ ಸೆಕೆಂಡ್ ಬಂದರೆ 2 ಮಂತ್ಸ್ ಆಗುತ್ತೆ ಮೆಟರ್ನಿಟಿ ಲೀವು. ಇನ್ನು ನೆಕ್ಸ್ಟ್ 4 ತಿಂಗಳು ನನಗೆ ಆರಾಮಾಗಿ ಸ್ಯಾಲ್ರಿ ಆಗುತ್ತೆ. ಮೆಟರ್ನಿಟಿ ಲೀವಲ್ಲಿ ಇದ್ದೀನಿ. ಡಿಸೆಂಬರ್ 1ನೇ ತಾರೀಕಿಂದ ನನ್ನ ಜಾಯ್ನಿಂಗು.
ಇವಾಗ ನಿಮಗೆ 6 ಮಂತ್ ಮೆಟರ್ನಿಟಿ ಲೀವ್ ಕೊಟ್ಟಿದ್ದಲ್ಲ, ಅದು ಸಾಕಾಗುತ್ತಾ ಅಥವಾ ಇನ್ನೂ ಫರ್ದರ್ ಬೇಕಾಗುತ್ತಾ? 6 ಮಂತ್ ಎನಫ್ ಸಾಕು.
6 ಮಂತ್ಸು ಸಾಕು ಅನ್ಸುತ್ತೆ. ನೀವು ಇಲ್ಲೇ ಅಕ್ಕಪಕ್ಕ ಮೈಸೂರು, ಬೆಂಗಳೂರು ಆ ಥರ ಇದ್ದು ನಿಮ್ಮ ಆಫೀಸ್ ಬೆಂಗಳೂರಲ್ಲಿದ್ದರೆ, ತುಂಬ ದೂರ ದೂರ ಊರಿಂದ ಬಂದು ಅಮ್ಮನ ಮನೆಗೆ ಹೋಗಿರ್ತೀರ, ಅಲ್ಲಿಂದ ಬಂದು ನೀವು ಒಂದಿನ ಆಫೀಸ್ 2 ದಿನ ಆಫೀಸ್ಗೆ ಪಾಪನ ಅಲ್ಲೇ ಬಿಟ್ಬಿಟ್ಟು ಬಂದಿದ್ರೆ ಅದೇ ಕಷ್ಟ ಆಗುತ್ತೆ. ಅವಾಗ ಒಂದು 2-3 ಮಂತ್ಸು ಲೀವ್ ತೊಗೊಂಡ್ರೆ ಆಯಿತು, ಬಟ್ ಅದಕ್ಕೆ ಪೇಮೆಂಟ್ ಇರಲ್ಲ.
ಹ್ಞೂ ಹ್ಞೂ ಓಕೆ.
ಓಕೆನಾ? ಅಷ್ಟೇ ಗೈಸ್. ಇದು ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಎಷ್ಟೊಂದು ಜನ ಏನು ಮಾಡ್ತಾರೆ ಅಂದರೆ ಕಿರಣ ಕಮೆಂಟ್ ಮಾಡಲ್ಲ, ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಮಾಡ್ತಾರೆ, ಅದೇನು ಇದೇನು ಅಂತ ಕೇಳ್ತಾ ಇರ್ತಾರೆ. ಅವಾಗ ಅನ್ಕೋತೀನಿ ಓಕೆ ನಾನು ನಂದು ಯೂಟ್ಯೂಬಿಂದ ನೋಡ್ಕೊಂಡು ಬಂದು ಇಲ್ಲಿ ಮೆಸೇಜ್ ಮಾಡ್ತಾರೆ ಅಂತ.
ನೀವು ಯೂಟ್ಯೂಬಲ್ಲಿ ರೆಸ್ಪಾನ್ಸ್ ಮಾಡ್ತಿಲ್ವಾ ಕಮೆಂಟಲ್ಲಿ?
ಇಲ್ಲ, ಮಾಡ್ತೀನಿ, ಬಟ್ ಅವರು ಮೆಸೇಜ್ ಮಾಡೇ ಇರಲ್ಲ, ಕಮೆಂಟ್ ಮಾಡೇ ಇರಲ್ಲ. ಆ್ಯಕ್ಚುಲಿ ಬಂದು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ, ಡೈರೆಕ್ಟ್ ಮೆಸೇಜ್ ಮಾಡ್ಬೋದಲ್ಲ.
ಓಕೆ, ಡೈರೆಕ್ಟ್ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ.
ಆ ಥರ ಎಷ್ಟೊಂದು ಜನ ಈ ಥರ ಮಾಡಿದ್ದಾರೆ, ಮೆಸೇಜ್ ಮಾಡ್ತಾರೆ. ನಂಗೆ ಖುಷಿಯಿಂದನೇ ನನಗೆ ಗೊತ್ತಿದ್ರೆ ಹೇಳ್ಕೊಡ್ತೀನಿ ಗೈಸ್, ಗೊತ್ತಿಲ್ಲ ಅಂದರೆ ನಂಗೆ ಗೊತ್ತಿಲ್ಲ ಅಂತಲೇ ಹೇಳ್ತೀನಿ. ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಈ ಥರ ಎಲ್ಲ ವೀಡಿಯೋ ಮಾಡಿದ್ರೆ ಓ ಗೊತ್ತಿತ್ತು ಹಂಗ ಹಿಂಗ ಅಂತೆಲ್ಲ ಮಾಡ್ತಾರೆ. ಇಷ್ಟ ಇಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ನೋಡಬೇಡಿ, ನನ್ನ ಬ್ಲಾಗ್ನ ನೋಡಬೇಡಿ. ಇದು ನಾನು ಹೇಳ್ತಿರೋ ಇನ್ಫಾರ್ಮೇಷನ್ ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗಲಿ ಅಂತ ನನಗೆ ಗೊತ್ತಿರೋಷ್ಟು ಹೇಳ್ತಿದ್ದೀನಿ ಅಷ್ಟೇ. ನಿಮಗೆ ಗೊತ್ತೇ ನೀವು ಕಮೆಂಟಲ್ಲಿ ತಿಳಿಸಿ, ಓಕೆ ಆ್ಯಡಿಂಗ್ ಅನದರ್ ಪಾಯಿಂಟ್ ಅನ್ಕೊಂಡು ಹಾಕಿ, ಆಗ ಅಟ್ಲೀಸ್ಟ್ ವೀಡಿಯೋ ನೋಡೋರಿಗೆ ಇನ್ಫಾರ್ಮೇಷನ್ ಸಿಕ್ತಂಗೆ ಆಗುತ್ತೆ. ಕಿರಣ ಏನಂದ್ರೆ ಕೆಲವ್ರು ಕಮೆಂಟ್ಗೆ ಧೈರ್ಯನೂ ಇರಲ್ಲ, ಜಸ್ಟ್ ವಿಡಿಯೋ ನೋಡಿ ಜಡ್ಜ್ ಮಾಡ್ತಾರೆ, ವಿಡಿಯೋ ನೋಡಿ ಮಾತಾಡ್ತಾರೆ. ಆ ಥರ ಇರೋರು ದಯವಿಟ್ಟು ನನ್ನ ಬ್ಲಾಗ್ನ ನೋಡಲೇಬೇಡಿ ಗೈಸ್. ಈ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಇನ್ನೂ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕು, ಇಲ್ಲ ನೆಕ್ಸ್ಟ್ ಯಾವ ವ್ಲಾಗ್ ಮಾಡೋದು ಅಂತ ಏನಾದ್ರು ನಿಮ್ಗೆ ಐಡಿಯಾ ಇದ್ದರೆ ನನಗೆ ಕಮೆಂಟ್ ಮಾಡಿ, ಇಲ್ಲ ಮೆಸೇಜ್ ಮಾಡಿ. ಆ ವ್ಲಾಗ್, ಆ ಟಾಪಿಕ್ನ ತೊಗೊಂಡು ನನಗೇನಾದರೂ ಗೊತ್ತಿದೆ ಅದ್ರ ಬಗ್ಗೆ ನಾನು ವ್ಲಾಗ್ ಮಾಡ್ತೀನಿ, ಓಕೆನಾ? ಇಷ್ಟು ದಿನ ಸಪೋರ್ಟ್ ಮಾಡ್ತಿರೋರಿಗೆ ಮತ್ತು ನಂಗೆ ಕಮೆಂಟ್ ಮಾಡಿ ನನಗೆ ಮೆಸೇಜ್ ಮಾಡ್ತಿರಲ್ಲ ಇನ್ಸ್ಟಾಗ್ರಾಮಲ್ಲಿ, thank you so much. ಅದೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಇವಾಗ ತಾನೇ ಸ್ಟಾರ್ಟ್ ಮಾಡಿ, ಸ್ವಲ್ಪ ದಿನದಿಂದ ಸ್ಟಾರ್ಟ್ ಮಾಡಿದ್ದೀನಿ, ಇಷ್ಟು ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ಅಂತ. ಆಮೇಲೆ ನಾನು ಕಿರಣ ಇನ್ನೊಂದು ಸ್ವಲ್ಪ ದಿನ ಇನ್ನೊಂದು ವಿಷಯ ಹೇಳ್ತೀವಿ, ಎಲ್ಲೋ ರೀಚ್ ಆಗ್ತಾ ಇದ್ದೀವಿ, ಆ ಗ್ರಾಫ್ ಹಿಂಗ್ ಹೋಗ್ತಾ ಇದೆ, ಅದು ನೋಡಿದಾಗೆಲ್ಲ ತುಂಬ ಖುಷಿ ಆಗುತ್ತೆ.
ಮತ್ತು.
ಗೈಸ್, ಇದೇ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ನಾನು ಎಂಡ್ ಮಾಡ್ತಿದ್ದೀನಿ. ನನ್ನ ಪ್ರಕಾರ ಇವತ್ತಿನ ಬ್ಲಾಗು ಹೆಲ್ಪ್ಫುಲ್ ಆಗಿದೆ, ಕಂಟೆಂಟ್ ಇಟ್ಕೊಂಡು ಮಾಡಿದ್ದೀನಿ ಅಂತ ಅನಿಸುತ್ತೆ. ಈ ಬ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಕಮೆಂಟು, ಶೇರ್ ಮಾಡಿ ಅಂತ ಹೇಳ್ತಾ ಕ್ಲೋಸ್ ಮಾಡ್ತಿದ್ದೀನಿ. Thank you.